30ನೇ ತಾರೀಕು ಹೋದ ವರ್ಷ ಮತ್ತೆ ಒಬ್ಬ ಈ ಕಿಡ್ನ್ಯಾಪರ್ ಒಬ್ಬ ಇದ್ದಾನೆ, ಆತನ ಹೆಸರು ಹೇಳ್ತೀನಿ. ಆತ ಒಂದು ಟೂ ವೀಲರ್ ಮೆಕ್ಯಾನಿಕ್, ಅವನದೊಂದು ಗ್ಯಾರೇಜ್ ಇರ್ತದೆ ವಿಶ್ವೇಶ್ವರಯ್ಯ ಲೇಔಟ್ ಜ್ಞಾನಭಾರತಿಯಲ್ಲಿ. ಆ ಗ್ಯಾರೇಜ್ ಹತ್ರನೇ ಒಬ್ಬರು ಗುರುಸಿದ್ದಪ್ಪ ಅಂತ ಹೇಳಿ ಒಂದು ಪೀಣ್ಯದಲ್ಲಿ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. Automobile spare parts delivery agent ಅವರು. ಸೊ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈತ ಯಾರು ಕಿಡ್ನ್ಯಾಪರ್ A1 ಇದ್ದಾನೆ, ಆತ ಮತ್ತು ಗುರುಸಿದ್ದಪ್ಪ ಇವರೇನು ಖಾಸಗಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಬ್ರಿಗೂ ಮೊದಲಿಂದ ಪರಿಚಯ ಇರ್ತದೆ. ಸೊ ಈತ ಗುರುಸಿದ್ದಪ್ಪನ ಈ ಟೂ ವೀಲರ್ಗಳ ಏನು ರಿಪೇರಿ ಸರ್ವಿಸಿಂಗ್ ಎಲ್ಲ ಈತನ A1 ಆರೋಪಿಯ ಗ್ಯಾರೇಜಲ್ಲಿ ಸರ್ವಿಸಿಂಗ್ ಮಾಡಿಸ್ತಕ್ಕಂಥದ್ದು, ರಿಪೇರಿ ಮಾಡಿಸ್ತಕ್ಕಂಥದ್ದು ಎಲ್ಲ ಮಾಡಿಸ್ತಾ ಇರ್ತಾನೆ. ಇವನ್ ದುಡ್ಡು ಕೊಡೋದು, ದುಡ್ಡು ಇಸ್ಕೊಳ್ಳೋದು ಎಲ್ಲ, ಸಾಲ ಕೊಡೋದೆಲ್ಲ ಮಾಡ್ತಾ ಇರ್ತಾನೆ ಇವನು. ಅಂದರೆ ಅನ್ಅಫಿಷಿಯಲ್ ಆಗಿ ಪರಿಚಯ ಇದೆ ಅಂತ ಹೇಳ್ಬಿಟ್ಟು ಬೇಕಾದಾಗ ದುಡ್ಡೆಲ್ಲ ಕೊಡೋದೆಲ್ಲ ಮಾಡ್ತಾ ಇರ್ತಾನೆ ಗುರುಸಿದ್ದಪ್ಪ. ಇವರೇನು ಮಾಡ್ತಾರೆ, ಈ ಆರೋಪಿಗಳು A1, A2, A3 ಇವರು ಮೂರು ಜನ ಸೇರಿಕೊಂಡು ಈತನ ಕಿಡ್ನ್ಯಾಪ್ ಮಾಡಬೇಕು ಅಂತ ಹೇಳಿ ಏಕಾಏಕಿ ಈತನನ್ನು 30ನೇ ತಾರೀಕು ಬೆಳಗ್ಗೆ ಕಿಡ್ನ್ಯಾಪ್ ಮಾಡ್ತಾರೆ ಜ್ಞಾನ ಭಾರತಿಯಿಂದ. ಕಿಡ್ನ್ಯಾಪ್ ಮಾಡಿದ್ಮೇಲೆ ಆತ ಅವ್ರೇನು ಮಾಡ್ತಾರೆ, ಕಿಡ್ನ್ಯಾಪ್ ಮಾಡಿದ್ಮೇಲೆ ಅವರ ಗುರುಸಿದ್ದಪ್ಪ ಅವರ ಹೆಂಡತಿಗೆ ಆತನ ಮೊಬೈಲಿಂದನೇ ಫೋನ್ ಮಾಡಿಸ್ತಾರೆ. ಫೋನ್ ಮಾಡಿಸ್ಬಿಟ್ಟು ಏನೋ ಯಾರಿಗೂ ಡೌಟ್ ಬರದೇ ಇರೋ ಹಾಗೆ ಮಾತಾಡಿಸ್ತಾರೆ. ಏನಂದರೆ ಗುರುಸಿದ್ದಪ್ಪ ಫೋನ್ ಮಾಡಿ ಅವ್ರ ಹೆಂಡತಿಗೆ ಹೇಳ್ತಕ್ಕಂಥದ್ದು, ಇದನ್ನು ಕೊಟ್ಟುಬಿಡು ಅಂತ ಅಷ್ಟೇ ಹೇಳ್ತಾರೆ. ಸೊ ಆ ಸಂದರ್ಭದಲ್ಲೂ ಕೂಡ ಅವ್ರ ಹೆಂಡತಿಗೆ ಏನು ಯಾವುದು ಕೂಡ ಅನುಮಾನ ಬರಲ್ಲ. ಸೊ ಅದೇ ಥರ ಸಾಯಂಕಾಲ ಅಷ್ಟೊತ್ತಿಗೆ, ಮಧ್ಯಾಹ್ನ ಅಷ್ಟೊತ್ತಿಗೆ ಯಾರೋ ಬರ್ತಾರೆ, ಅವ್ರ ಹೆಂಡತಿಗೆ ಹೇಗಿದ್ರು ಅವ್ರ ಗಂಡ ಹೇಳಿರ್ತಾರೆ ಅಂತ ಹೇಳಿ ಅದು ಏನು ದುಡ್ಡನ್ನು ಕೊಡೋದಿರ್ತದೆ, 4 ಲಕ್ಷ, ಸುಮಾರು 4 ಲಕ್ಷ ರೂಪಾಯಿ. ಅದನ್ನು ಅವರು ಕೊಡ್ತಾರೆ, ಕೊಟ್ಟು ಕಳಿಸ್ಕೊಡ್ತಾರೆ. ತದನಂತರ ದುಡ್ಡು ಅವ್ರಿಗೆ ಸೇರಿದ ಮೇಲೆ ಅವ್ರು ಏನು ಮಾಡ್ತಾರೆ, ಈ ಕಿಡ್ನ್ಯಾಪರ್ಸು ಆತನನ್ನು ಈ ರಾಮನಗರ ರೂರಲ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೂಟ್ಕಲ್ ಅಂತ ಒಂದು ಅಲ್ಲಿ ತಿಮ್ಮಪ್ಪನ ಬೆಟ್ಟ ಅಂತ ಇದೆ, ಅಲ್ಲಿ ಕರ್ಕೊಂಡು ಹೋಗಿ ಅವನು ಮತ್ತೆ ಏನಾದ್ರು ಪೊಲೀಸ್ಗೆ ಹೇಳ್ಬಿಡ್ತಾನೆ ಗುರುಸಿದ್ದಪ್ಪ ಅಂತ ಹೇಳಿ ಆತನನ್ನು ಅಲ್ಲಿ ಮೂರು ಜನ ಸೇರಿ ಆತನನ್ನು ಚಾಕುವಿಂದ ಚುಚ್ಚಿ ಆತನನ್ನು ಅಲ್ಲಿಂದ ಸಾಯಿಸ್ಬಿಟ್ಟು ಅಲ್ಲೇ ಬೆಟ್ಟದ ಹತ್ರ ಆತನನ್ನು ಬಿಟ್ಟು ಬಿಟ್ಟು ಬಂದ್ಬಿಡ್ತಾರೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.